ಚಿಕ್ಕೋಡಿ S S L C ಪರೀಕ್ಷೆಯ ಮೌಲ್ಯಮಾಪನದಲ್ಲಿ ವಿದ್ಯಾರ್ಥಿಯ ವಿಚಿತ್ರ ಬೇಡಿಕೆ ಫೋಟೋಗಳು ವೈರಲ್ ಆಗಿದೆ. ಅವಳು ನನ್ನ ಲವ್ ಮಾಡಬೇಕಾದರೆ ನೀವು ಪ್ಲೀಸ್ ನನ್ನ ಪಾಸ್ ಮಾಡಬೇಕು ಮೇಡಂ, ದಯವಿಟ್ಟು ಪಾಸ್ ಎಂದು ಐನೂರ ರೂಪಾಯಿ ನೋಟು ಇಟ್ಟಿರುವ ಘಟನೆ ಬೆಳಕಿಗೆ ಬಂದಿದೆ. ವಿದ್ಯಾರ್ಥಿಯ ಈ ಬರವಣಿಗೆಗೆ ಶಿಕ್ಷಕರು ಸಹ ದಂಗಾಗಿದ್ದಾರೆ. ಪ್ಲೀಸ್ ನನ್ನ ಪಾಸ್ ಮಾಡಿ, ನನ್ನ ಲವ್ ನಿಮ್ಮ ಕೈಯಲ್ಲಿದೆ, ಪ್ಲೀಸ್ ಪ್ಲೀಸ್ ಮೇಡಂ ಎಂದು ವಿದ್ಯಾರ್ಥಿಯ ವಿಚಿತ್ರವಾಗಿ ಬೇಡಿಕೊಂಡಿದ್ದಾರೆ. ನಾನ್ ಪಾಸ್ ಆದರೆ ಮಾತ್ರ ಅವಳು ನನ್ನ ಲವ್ ಮಾಡುತ್ತಾಳೆ, ಪಾಸ್ ಮಾಡಿ ನನ್ನ ಲವ್ ಉಳಿಸಿ ಎಂದು ಮನವಿ ಮಾಡಿಕೊಂಡಿದ್ದಾರೆ. ಈತನ ಮನವಿಗೆ ಶಿಕ್ಷಕರು ಕೂಡ ಶಾಕ್ ಆಗಿದ್ದಾರೆ. ಬೆಳಗಾವಿ ವಿದ್ಯಾರ್ಥಿಯ ಮತ್ತೊಂದು ವಿಚಿತ್ರ ಮನವಿ ಮಾಡಿಕೊಂಡಿದ್ದಾರೆ. ಉತ್ತರ ಪತ್ರಿಕೆಯಲ್ಲಿ ಐನೂರ ರೂಪಾಯಿ ಇಟ್ಟು ದಯವಿಟ್ಟು ನನ್ನ ಪಾಸ್ ಮಾಡಿ, ನನ್ನ ಜೀವನ ಉಳಿಸಿ, ಬಹಳಷ್ಟು ಕನಸು ಕಂಡಿದ್ದೇನೆ, ಪಾಸಾಗಿಲ್ಲ ಅಂದರೆ ತಂದೆ ತಾಯಿ ಕಾಲೇಜ್ ಕಳಿಸಲ್ಲ, ನಿಮಗೆ ಬೇಕಾದರೆ ಇನ್ನಷ್ಟು ದುಡ್ಡ ಕೊಡತ್ತೀನಿ ಎಂದು ಮನವಿ ಮಾಡಿಕೊಂಡಿರುವ ವಿಚಿತ್ರ ಪತ್ರ ವೈರಲ್ ಆಗಿದೆ.